ಆಟ ಹುಡುಗಾಟವೋ ಪರಮಾತ್ಮನಾಟವೋ. ವಕ್ರತುಂಡ ಮಹಾಕಾಯ. ಸೂರ್ಯಕೋಟಿ ಸಮಪ್ರಭಾ. ನಿರ್ವಿಘ್ನಂ ಕುರು ಮೇ ದೇವಾ. ಸರ್ವಕಾರ್ಯೇಷು ಸರ್ವದಾ ವಿನಾಯಕ ನಮೋಸ್ತುತೆ. ಈ ನಾಯಕನ ಬಾಯಲ್ಲಿ ವಿಘ್ನೇಶ್ವರನ ಶ್ಲೋಕ ಬರುತ್ತದೆ ಎಂದು ಆಶ್ಚರ್ಯ ಪಡಬೇಕಲ್ಲ. ಈ ರಾಜಕೀಯಕ್ಕೆ ಬರಬೇಕಾದರೆ ಎಷ್ಟೆಲ್ಲ ವಿಘ್ನಗಳು ಬರುತ್ತವೆ. ಆ ಎಲ್ಲ ವಿಘ್ನಗಳನ್ನು ಎದುರಿಸಿದಾಗಲೇ ಈ ರಾಜಕೀಯಕ್ಕೆ ಕಾಲಿಡಲು ಸಾಧ್ಯ. ಈ ಸ್ಥಾನಕ್ಕೆ ಬರಬೇಕಾದ್ರೆ ಏನೆಲ್ಲ ಮಾಡಿರ್ತೀವಿ ಅನ್ನೋದು ನಿಮಗೇನು ಗೊತ್ತ? ನಮಗೆ ಗೊತ್ತ. ನಿಮ್ಮನ್ನ ಆಳಾಕ ನಮಗೇನು ಬೇಕಾಗಿರ್ತತ ಅಂದ್ರ ಕುರ್ಚಿ ಬೇಕಾಗಿರ್ತತ. ಕುರ್ಚಿದಾಗ 5 ವರ್ಷ ಕುತ್ಕೊಂಡ್ವಿ ಅಂದ್ರ ಏನು ಬೇಕಾದ್ದ ಮಾಡ್ತೀವಿ. ನಮ್ಮ ಕೈಯಾಗ ಅಧಿಕಾರ ಸಿಕ್ತು ಅಂದ್ರ ಚುನಾವಣೆ ಒಳಗ ಹೋಟಿಗೆ ಅಂತ ಇಷ್ಟು ಅಂತ ಕೊಟ್ಟಿರ್ತೇವಲ್ಲ, ಅವನ್ನ ಎಲ್ಲಾನು ಬಡ್ಡಿ ಸಮೇತ ಕಿತ್ತುಕೊಳ್ತೀವಿ. ಅವಾಗ ನೀವು ಮುಟ್ಟಿ ಮುಟ್ಟಿ ನೋಡ್ಕೋಬೇಕು, ಹಂಗ ಕಿತ್ಕೊಂತೀವಿ.
ನನ್ನ ಆಸೆಗಳು ತೌಸಂಡು, ಈ ಭೂಮಿಯೇ ನನ್ನ ಕಾನ್ಸಿಂಡು.
ಇಟ್ಟುಕೊಳ್ಳುವುದು ಅಷ್ಟೇ ಅಲ್ಲ ಪಾರ್ಟ್ನರ್, ಹುಲಿ ಕೈಯಲ್ಲಿ ಬೇಟೆ ಸಿಕ್ಕರೆ ಹೇಗೆ ಹರಿದು ತಿನ್ನುತ್ತದೆ, ಅದೇ ರೀತಿ ಮುಗ್ಧ ಪ್ರಜೆಗಳ ರಕ್ತ ಹೀರಲೇಬೇಕು. ನಾವು ಅವರ ಮನೆಗೆ ಬಾಗಿಲಿಗೆ ಹೋಸ್ಟು ಕೇಳಲು ಹೋದಾಗ ಭಿಕ್ಷುಕರಂತೆ ಹೆಂಡಕ್ಕೂ ಕಂಡಕ್ಕೂ ದುಡ್ಡಿಗೆ ಕೈ ಚಾಚುತ್ತಾರೆ. ಅವರು ಒಮ್ಮೆ ಗುಮ್ಮಿದರೆ ನಾವು 5 ವರ್ಷ ಗುಮ್ಮುತ್ತೇವೆ. ಮುಂದೆ ಹೇಗೆ ಗುಮ್ಮಿದರೆ ನಮ್ಮದೇ ಅಧಿಕಾರ. ಆ ಮಿತ್ರ, ನಮ್ಮ ಕಪ್ಪು ಹಣದ ಕಾಂಚನ ಈ ಇಲೆಕ್ಷನ್ಗೆ ಖಾಲಿಯಾಗಿದೆ. ನೀನು ಹೇಗಾದರೂ ಅಧಿಕಾರಿ ಸಂಚವನಾದಿ ಎಲ್ಲ ಹಳ್ಳಿಗಳಲ್ಲಿ ಮದ್ಯದ ಅಂಗಡಿ ಓಪನ್ ಮಾಡಿಸಿ ಅದರಿಂದ ಬರುವ ಕಮಿಷನ್ನಿಂದ ನಮ್ಮ ಕಾಂಚನ ಭರ್ತಿ ಮಾಡಿಕೊಳ್ಳಲೇಬೇಕು.
ಮುಖ್ಯಮಂತ್ರಿಗಳ ಜೊತೆ ಮಾತನಾಡುವ ಪ್ರಶಾಂತ್ ಪಾಟೀಲ್ ಹಳ್ಳಿ ಹಳ್ಳಿಗಳಲ್ಲಿ ಮದ್ಯದ ಅಂಗಡಿ ಓಪನ್ ಮಾಡಲು ಸೂಚಿಸಿದ್ದಾರೆ. ಇನ್ನೊಂದು ವಿಷಯ, ಫಾರಿನಿನಲ್ಲಿ ರೆಡಿಯಾಗುವ ವಿಸ್ಕಿ ಇಲ್ಲೇ ರೆಡಿ ಮಾಡಲು ಒಪ್ಪಿಗೆ ಸೂಚಿಸುತ್ತಾರೆ. ಫ್ಯಾಕ್ಟರಿ ಕಟ್ಟಲು ನಮ್ಮ ಜಮೀನು ಅಷ್ಟೇ ಸಾಲದು. ಆದರೆ ನಮ್ಮ ಜಮೀನಿನ ಪಕ್ಕ ರಾಮಚಂದ್ರನ 5 ಎಕರೆ ಜಮೀನು ಖರೀದಿ ಮಾಡಲು ಸಿದ್ಧತೆ ಮಾಡಿಕೊಂಡಿರುವೆ. ಆದರೆ ಆ ರಾಮಚಂದ್ರ
ಅವನು
ಏನ್ ಸಿದ್ಧತೆ ಮಾಡ್ಕೊಂಡ್ರಿ ಅಂದ್ರೆ ಆ ನಂದ ಸಿದ್ಧ ಇರ್ಬೇಕಲ್ರಿ ಅಪ್ಪ.
ಅವನು ಸಿದ್ಧನಿಲ್ಲ ಅಂದರೆ ನಾವು ಸಿದ್ಧನಗೊಳಿಸುತ್ತೇವೆ. ಹಾ ಶ್ರೀಪತಿ, ರಾಜಕೀಯದ ಹುಚ್ಚಿಗೆ ತನ್ನ ಹೆಂಡತಿಯನ್ನು ಕಳೆದುಕೊಂಡಿರುವನು ಆ ರಾಮಚಂದ್ರ. ನಾವು ಹೇಳಿದಂತೆ ಕೇಳಿದರೆ ತನ್ನ ಪ್ರಾಣವನ್ನು ಕಳೆದುಕೊಳ್ಳುತ್ತಾನೆ ಆ ರಾಮಚಂದ್ರ.
ಆ ರಾಮಚಂದ್ರನಿಗೆ ಬರ ಹೇಳುವ ಪ್ರಶಾಂತ್ ಪಾಟೀಲ್, ನಾವು ಹೇಳಿದಂತೆ ಕೇಳಿದರೆ ಹಣ ಕೊಟ್ಟುಕೊಂಡುಕೊಳ್ಳೋಣ, ಕೊಡದಿದ್ದರೆ ಬಲವಂತವಾಗಿ ಕಿತ್ತುಕೊಳ್ಳೋಣ. ಹಾ ಶ್ರೀಪತಿ, ಪಾರ್ಟಿಗೆ ಎಲ್ಲ ವ್ಯವಸ್ಥೆ ರೆಡಿ ಮಾಡಿರುವ ತಾನೆ?
ಎಲ್ಲ ಸಿದ್ಧತೆ ಮಾಡೇನ್ರಿ ಅಪ್ಪ. ನೀವು ಟೇಬಲ್ಗೆ ಗುರು ಹಚ್ಕೊಂಡ ಬಿಡ್ರಿ, ಮತ್ತೇನೈತಿ ತಡನ ಮಾಡಬೇಡ್ರಿ ಅಪ್ಪ. ಕುಡಿದು ಎಲ್ಲಾರ ರೊಕ್ಕ ಹೋಗ್ತೈತ್ರಿ. ಮುಂಜಾನೆ ರೊಕ್ಕ ಕೊಡೋದು ಕಬರು ಅಲ್ಲಲೇ ಇವ್ರಿಗೆ.
ಹೇ ಜೋಗಿ, ನಾನು ಬೆಳ್ಳಿಯ ಮಿಂಚು, ಕಣ್ಣ ಕುತ್ತಿಗೆಯ ಅಂಚು, ಬಲೆಗೆ ಬಿದ್ದಾಗ ನೀ ಅರಳೆ ಸಂಚು. ಜೋಗಿ, ನಾನು ಬೆಳ್ಳಿಯ ಮಿಂಚು, ಕಣ್ಣ ಕುತ್ತಿಗೆಯ ಅಂಚು, ಬಲೆಗೆ ಬಿದ್ದಾಗ ನೀ ಅರಳೆ ಸಂಚು. ಸೊಂಟ ಬೆಳಕುವಾಗ, ಉಯ್ಯಾಲೆಯಾಡುವಾಗ, ಉಲ್ಲಾಸ ಪಡೋ ನೀಯಾಗ. ನಗೆಯ ಪಾರ, ಮುತ್ತಾದ ನಿಂಗೆ ಜಾಲ, ನೀ ನನ್ನ ಬಂಡಿ ಆಗ. ಸೊಂಟ ಬೆಳಕುವಾಗ, ಉಯ್ಯಾಲೆಯಾಡುವಾಗ, ಉಲ್ಲಾಸ ಪಡೋ ನೀಯಾಗ. ನಗೆಯ ಪಾರ, ಮುತ್ತಾದ ನಿಂಗೆ ಜಾಲ, ನೀ ನನ್ನ ಬಂಡಿ ಆಗ. ಚಂದನ ಚೆಂದುಟಿ ಜೀವನ ಗೊಂಬೆಯಾದರೆ, ನಂತರ ಮತ್ತೆ ಬಂದರೆ ನಿಧಾನ ನಿಧಾನ. ಜೋಕೆ, ನಾನು ಬೆಳ್ಳಿಯ ಮಿಂಚು, ಕಂಡ ಕತ್ತಿಯ ಅಂಚು, ಬಲೆಗೆ ಬಿದ್ದಾಗ ನೀ ಅರಳೆ ಸಂಚು.
ನಾನು ಕಳ್ಳಿಯ ಮಿಂಚು, ಕಣ್ಣು ಕತ್ತಿಯ ಅಂಚು, ಬಲೆಗೆ ಬಿದ್ದಾಗ ನೀ
ಹಾ ಪಾರ್ಟ್ನರ್, ನನ್ನದು ಸ್ವಲ್ಪ ಕೆಲಸವಿದೆ, ನಾನು ಹೋಗಿ ಬರುತ್ತೇನೆ.
ಆಯ್ತು ಪಾಟೀಲ್, ಹೋಗಿ ಬಾ.
ಉಗ್ರಯ್ಯನವರೇ, ನನ್ನನ್ನು ಬರಲೇ ಹೇಳಿದ್ದರಂತೆ ಶ್ರೀಪತಿಯವರು ಬಂದು ಹೇಳಿದರು.
ಬಾ ರಾಮಚಂದ್ರ, ನಿನ್ನ ಜೊತೆ ಮುಖ್ಯವಾದ ವಿಷಯ ಮಾತನಾಡುವುದಿತ್ತು. ನಾನೇ ಬರಬೇಕೆಂದು ಕೊಂಡಿದ್ದೆ, ಆದರೆ ಏನು ಮಾಡುವುದು, ಚುನಾವಣೆಯಲ್ಲಿ ಜಯಭೇರಿ ಪಡೆದ ಮೇಲೆ ಹಳ್ಳಿ ಹಳ್ಳಿಗೆ ಹೋಗಿ ಮತದಾರರನ್ನು ಭೇಟಿಯಾಗುವ ಗಡಿಬಿಡಿಯಲ್ಲಿ ಮರೆತೇ ಬಿಟ್ಟೆ. ಮೇಲಾಗಿ ನಿನ್ನ ಹೆಂಡತಿ ಸತ್ತ ಎಂದು ಸುದ್ದಿ ಕೇಳಿ ನನಗೆ ಬಹಳ ನೋವನಿಸಿತು.
ಹೌದು ಉಗ್ರಯ್ಯನವರೇ, ಒಳ್ಳೆಯವರು ಬಹಳ ದಿನ ಬದುಕಲು ಬಿಡುವುದಿಲ್ಲ ಕರುಣೆ ಇಲ್ಲದ ಕಟಕ ದೇವರು. ಹಣೆಯಲ್ಲಿ ಬರೆದಿರುವ ಲಿಪಿಯನ್ನು ಯಾರಿಂದಲೂ ಬದಲಾಯಿಸಲು ಸಾಧ್ಯವಿಲ್ಲ ಅನ್ನುವುದಕ್ಕೆ ನನ್ನ ಹೆಂಡತಿ ಭಾಗೀರಥಿನೇ ಸಾಕ್ಷಿ.
ನೀ ಹೇಳುವುದು ನಿಜ ರಾಮಚಂದ್ರ. ನಿನ್ನ ಹೆಂಡತಿಗೆ ಸಾವು ಯಾವ ರೀತಿ ಬರುತ್ತದೆ ಅನ್ನುವುದು ಯಾರಿಗೆ ತಿಳಿಯುವುದಿಲ್ಲ. ನಿನ್ನ ಹೆಂಡತಿ ತುಂಬಾ ಒಳ್ಳೆಯವಳು, ಅವಳಿಗೆ ಈ ರೀತಿ ಸಾವು ಬರಬಾರದಿತ್ತು.
ಅಯ್ಯಪ್ಪ, ಇಬ್ಬರು ಕೂಡಿ ಮನಸ್ಸಿಗೆ ಬರ್ದಂಗ ಇಬ್ಬರು ಒಳಗೆ ಹೋಗಿ ಕರ್ಕೊಂಡು ಕೆಡಿಸಿ ಶೀಲಭಂಗ ಮಾಡಿ ಕೊಂದಿಟ್ಟು ಶಿವಲೋಕ ಕಳಿಸಿ ಒಳ್ಳೆಯವರಾಗಿ ಜಾನರ ಮುಂದೆ ನಟನೆ ಮಾಡಕತ್ತಾರ ನೋಡ್ರಿಯಪ್ಪ. ಇವ್ರು ನೋಡಿ ಕಲ್ತಾರಪ್ಪ ನೀವು ಯಪ್ಪ. ಬಾಯಿಂದ ಆಡಿದ ಮಾತು ದೇಹದಿಂದ ಹೋದ ಜೀವ ಮರಳಿ ಬರುವುದಿಲ್ಲ ತಮ್ಮ. ಹಾ ಉಗ್ರಯ್ಯನವ್ರೇ, ರಾಮಚಂದ್ರನ್ ಕೂಡ ಏನೋ ಮಾತಾಡೋದೈತೆ ಅಂದ್ರಲ್ಲ, ಬಂದ ನೋಡ್ರಿಯಪ್ಪ, ಮಾತಾಡ್ರಿ ಏನದು.
ಹೌದು ರಾಮಚಂದ್ರ, ನೀನು ಈಗಿನ ರೈತ ಪಕ್ಷದ ನಾಯಕ. ರೈತರಿಗೆ ಕುಂದು ಕೊರತೆಯನ್ನು ಬರುವಂತೆ ನಿಭಾಯಿಸಲು ರಾಜಕೀಯಕ್ಕೆ ಬರಬೇಕು ಎಂದು ಕೊಂಡಿದ್ದಂತೆ ಕಾಣುತ್ತದೆ. ತಾನೊಂದು ಬಗೆದರೆ ದೈವ ಒಂದು ಬಗೆಯುತ್ತದೆ ಎನ್ನುವುದು ಸುಳ್ಳಲ್ಲ. ನಿನಗೆ ಈ ನಾಡ ಸೇವೆ ಮಾಡುವ ಅವಕಾಶ ಸಿಗಲಿಲ್ಲ, ಮುಂದೆ ಸಿಕ್ಕರೂ ಸಿಗಬಹುದು. ಹಾ ರಾಮಚಂದ್ರ, ನನಗೆ ನಮ್ಮ ಸರ್ಕಾರವು ಅಬಕಾರಿ ಖಾತೆಯನ್ನು ಕೊಟ್ಟಿದೆ.
ಒಳ್ಳೆಯದಾಯಿತು ಉಗ್ರಯ್ಯನವರೇ, ಒಳ್ಳೆಯ ಆಡಳಿತ ನಡೆಸಿ ಈ ನಾಡಿನ ರೈತರನ್ನು ಉದ್ಧಾರ ಮಾಡಿ.
ಉದ್ಧಾರ ಮಾಡುವುದಕ್ಕೆ ಸಾರಾಯಿ ಫ್ಯಾಕ್ಟರಿ ಕಟ್ಟಿಸುತ್ತಿರುವ ರಾಮಚಂದ್ರ, ನಾ ಫ್ಯಾಕ್ಟರಿಯಲ್ಲಿ 1 ಲಕ್ಷ ಜನ ಕೆಲಸ ಮಾಡಬಹುದು. ಆದರೆ ಊರಾಚೆ ಇರುವ ನನ್ನ ಜಮೀನಿನಲ್ಲಿ ನನ್ನ ಜಮೀನು ಅಷ್ಟೇ ಸಾಲದು. ನನ್ನ ಜಮೀನಿನ ಪಕ್ಕ ನಿನ್ನ 5 ಎಕರೆ ಜಮೀನು ಕೊಟ್ಟರೆ ಇನ್ನೂ ಅನುಕೂಲವಾಗುತ್ತದೆ.
ನಿಮ್ಮ ಅನುಕೂಲತೆಗೆ ನಮಗೆ ಅನ್ನ ಕೊಡುವ ಭೂತಾಯಿಯನ್ನು ಕೊಡುವ ಅಗತ್ಯವಿಲ್ಲ. ಆ ಪರಿಸ್ಥಿತಿಯು ನಮಗೆ ಬರುವುದಿಲ್ಲ ಉಗ್ರಯ್ಯ.
ರಾಮ, ನಿನಗಾಗತ್ತೆ ಐತಿ ಅಂತ ನಾವೆಲ್ಲಿ ಹೇಳಿದ್ವಿ? ನಿನ್ ಜಮೀನ್ ಕೊಟ್ರೆ ನಮ್ ಸಾವುಕಾರಕ್ಕೆ ಇನ್ನೂ ಒಳ್ಳೇದಾಗತ್ತಪ್ಪ ಅಂತ ಹೇಳಿದ್ವಿ.
ಇದಕ್ಕೆ ಒಳ್ಳೆಯ ಕೆಲಸ ಅನ್ನೋದಿಲ್ಲ ಶ್ರೀಪತಿ. ನಿಮ್ಮ ಸ್ವಾರ್ಥಕ್ಕಾಗಿ ನಮ್ಮಂತವರ ಕಡೆಯಿಂದ ಕಿತ್ತುಕೊಳ್ಳೋ ನಾಟಕ ನೋಡು ಉಗ್ರಯ್ಯ. ಈ ಕುಡಿತದಿಂದ ಎಷ್ಟೋ ಮನೆ ಸಂಸಾರಗಳು ಸರ್ವನಾಶವಾಗಿವೆ. ಆ ಸಾರಾಯಿ ಫ್ಯಾಕ್ಟರಿಯನ್ನು ನಿನ್ನ ಜಮೀನಿನಲ್ಲಿಯೇ ಕಟ್ಟಿಕೋ, ನನ್ನ ಜಮೀನಿನ ತಂಟೆಗೆ ಬರಬೇಡ. ಬಂದಿದ್ದೇ ಆದರೆ ಈ ರೈತನ ಕೈಯಲ್ಲಿ ಉಳಿಗಾಲವೇ ಇಲ್ಲ ನಿನಗೆ.
ಉಳಿಗಾಲ ಅದು ಉಗ್ರ ಭಯಾನಕ ಉಗ್ರಯ್ಯನಿಗೆ ಉಳಿಗಾಲ. ಲೇ ರಾಮ, ಈ ನಾಡನ್ನೇ ನನ್ನ ಕಪಿ ಮುಷ್ಟಿಯಲ್ಲಿ ಬಂಧಿಸುವ ಪರಾಕ್ರಮಿ ಗಂಡು ಈ ಉಗ್ರಯ್ಯ. ಈ ಉಗ್ರಯ್ಯನನ್ನು ಎದುರು ಹಾಕಿಕೊಳ್ಳುವ ಧೈರ್ಯ ನಿನ್ನಲ್ಲಿದೆಯಾ?
ಧೈರ್ಯ? ನನ್ನಲ್ಲಿ ಧೈರ್ಯ ಇದೆಯೋ ಇಲ್ಲವೋ ಎಂಬುದನ್ನು ನೋಡಬೇಕಾದರೆ ನನ್ನ ಜಮೀನಿನಲ್ಲಿ ಕಾಲಿಟ್ಟು ನೋಡು, ಆವಾಗ ಗೊತ್ತಾಗುತ್ತದೆ ಈ ರೈತನ ತಾಕತ್ತು.
ರೈತನ ತಾಕತ್ತು. ಲೇ ರಾಮ, ನಾಳೆ ನಿನ್ನ ಜಮೀನಿನಲ್ಲಿ ಫ್ಯಾಕ್ಟರಿ ಕಟ್ಟಲು ಶಂಕುಸ್ಥಾಪನೆ ನೆರವೇರಿಸುವ ಮಗನೇ, ನಿಮ್ಮಪ್ಪನ ಮಗ ನೀನಾಗಿದ್ದರೆ ಬಂದು ತಡೆ ಈ ರಾವಣನನ್ನು.
ಏ ಉಗ್ರಯ್ಯ!
ಮೊದಲು ನೀನು ಯಾರಪ್ಪನಿಗೆ ಹುಟ್ಟಿದೆ ಎಂಬ ತಿಳಿದುಕೊಂಡು ಆಮೇಲೆ ನಮ್ಮಪ್ಪರ ಬಗ್ಗೆ ಮಾತನಾಡು.
ಲೇ ಬಿಕಾರಿ, ನಾನು ಫಲ ಬಯಸಿ ಸೊಕ್ಕಿನಿಂದ ಮಾತನಾಡುವವನು ನೀನ್ಯಾರಲೇ ಬಚ್ಚ?
ಯಾರೆಂದು ಕೇಳುವ ನೈವಂಚಕರಿಗೆ ನರಕ ತೋರಿಸುವ ನಾಯಕ, ವೀರ ಮದಕರಿ ನಾಯಕ. ಲೇ ಉಗ್ರಯ್ಯ, ಅಧಿಕಾರ ನಿನ್ನ ಕೈಯಲ್ಲಿಂದ ಗರ್ವದಿಂದ ಗರಿ ಬಿಚ್ಚಿದರೆ ಗಗನಕ್ಕೆ ಹಾರುವುದು ನಿನ್ನ ಪ್ರಾಣ. ಅದು ಈ ಕಂಡದೆ ಗುರುವಿನ ಕೈಯಲ್ಲಿ.
ಪುಂಡ, ನಿಮ್ಮಂತ ಪುಂಡ ಗಂಡುಗಳಿಗೆ ನಿಂದನಾದ ಈ ಉಗ್ರಯ್ಯನಿಗೆ ಪ್ರಾಣದ ಭಯ. ಲೇ ಗುರು, ಸುಮ್ಮನೆ ನಾನು ಹೇಳಿದಂತೆ ಕೇಳಿ ನಿಮ್ಮ ಹಠ ಬಿಟ್ಟು ನಾ ಫ್ಯಾಕ್ಟ್ರಿ ಕಟ್ಟುವ ನಿಮ್ಮ ಜಮೀನನ್ನು ಕಟ್ಟಲು ಬಿಟ್ಟು ಕೊಟ್ಟರೆ ಸರಿ, ಇಲ್ಲವಾದರೆ ನನ್ನ ರಾಜಕೀಯ ಬಲದಿಂದ ನಿಮ್ಮನ್ನು ಬೀದಿ ಬೀದಿ ಭಿಕ್ಷೆ ಬೇಡಲು ಹಚ್ಚುವೆ.
ನನ್ನನ್ನು ಕೈಲಾಸಕ್ಕೆ ಕಳಿಸುವ ಕಳ ನಾಯಕ ನೀನಾದರೆ ತಾಯಿ ಮಲಪ್ರಭೆ ನೀರು ಕುಡಿದು ಉತ್ತರ ಕರ್ನಾಟಕದ ಜೋಳದ ರೊಟ್ಟಿ ತಿಂದು ಗಟ್ಟಿ ಮುಟ್ಟಾಗಿ ಬೆಳೆದ ದೇಹ ಇದು. ನಿಮ್ಮಂತ ಬಂಡ ರಾಜಪಕ್ಷಕರನ್ನು ಚೆಂಡು ಹಾಕುವ ಸಿಡಿಗುಂಡು ಈ ಗುರು.
ಸಿಡಿಗುಂಡು. ಏ ಗುರು, ಇದು ಈ ಉಗ್ರಯ್ಯನ ಆಸ್ಥಾನ. ನಿಮ್ಮಂತ ಗಂಡುಗಲಿಯ ಎಳಗುಂಡಿಗೆಯನ್ನು ಸೀಳಿ ಬಿಸಿ ರಕ್ತದಿಂದ ಅಭಿಷೇಕ ಮಾಡಿಕೊಳ್ಳುವ ಮಹಾಪ್ರಚಂಡ ನಾನು. ನಿಮ್ಮ ಹಠವನ್ನು ಬಿಟ್ಟು ನಾನು ಹೇಳಿದಂತೆ ಕೇಳಿದರೆ ಸರಿ, ಇಲ್ಲದಿದ್ದರೆ ನಮ್ಮ ರಾಜಕೀಯ ಬಲದಿಂದ ಸರ್ವನಾಶವಾಗುವೆ ಜೋಕೆ.
ಏ ಉಗ್ರಯ್ಯ, ನಿನ್ನ ರಾಜಕೀಯ ರಥ ಸ್ವಲ್ಪ ದಿನ ನಡೆಯುವುದು. ಈ ಪ್ರಜೆಗಳು ಕೈ ಬಿಟ್ಟರೆ ನೆಲ ಕಚ್ಚುತ್ತದೆ. ಆದ್ರೆ ಈ ರೈತನ ರಥ ಹಾಗಲ್ಲ, ಕೊನೆವರೆಗೂ ಬದುಕಲು ಜೀವನವನ್ನು ಕೊಡುತ್ತದೆ. ಅನ್ನ ಕೊಡುವ ಭೂತಾಯನ್ನು ಕಬಳಿಸಲೇ ಬಂದಿದ್ದೆ ಆದರೆ ಈ ಕ್ರಾಂತಿ ಹುಲಿಯ ಕೈಯಿಂದ ಆಹುತಿಯಾಗುವ ಮಗನೇ ಎಚ್ಚರ.
ಎಚ್ಚರ! ನನಗೆ ಎಚ್ಚರ ಹೇಳುವ ನಿಮ್ಮಂತವರನ್ನು ಎಚ್ಚರ ತಪ್ಪಿಸಿ ಎಡಮುನಿಗೆ ಕಟ್ಟುವ ಯಮ ನಾನು. ಲೇ ರಾಮಚಂದ್ರ, ಈ ಉಗ್ರಯ್ಯನನ್ನು ಎದುರು ಹಾಕಿಕೊಂಡರೆ ಸುಡುವ ಬೆಂಕಿಯನ್ನು ಉಡಿಯಲ್ಲಿ ಕಟ್ಟಿಕೊಂಡಂತೆ. ಯಾವ ಸಮಯದಲ್ಲಿ ಮೌನವಾಗಿರೇ ನಿಮಗೆ ತಿಳಿಯುವುದಿಲ್ಲ. ಸುಮ್ಮನೆ ನಿಮ್ಮ ಹಠ ಬಿಟ್ಟು ನಾನು ಹೇಳಿದಂತೆ ಕೇಳಿದರೆ ನಿಮ್ಮ ಬಾಳು ಬಂಗಾರವಾಗುವುದು.
ಏಯಪ್ಪ, ಅಷ್ಟ್ ಮಾಡಪ್ಪ ಯಪ್ಪ, ಆಟಕ್ ಬಿದ್ದು ಘಟ ಉಳಿಸ್ಕೊಳಕ್ ಹೋಗ್ಬೇಡ್ರಿ ತಮ್ಮ.
ಯಾಕೆ ಶ್ರೀಪತಿ, ನಮ್ಮ ಜಮೀನು ನನ್ನ ಸ್ವತ್ತು, ಕೊಡುವುದಿಲ್ಲವೆಂದರೆ ನಮ್ಮ ಘಟ ಉರುಳಿಸಲು ನಿನಗೇನು ಕೊಪ್ಪೆ? ನೋಡು ಉಗ್ರಯ್ಯ, ನಿನ್ನಲ್ಲಿರುವ ಎಲ್ಲಾ ಜಮೀನು ಕೊಟ್ಟರು ನಮ್ಮ ಜಮೀನು ಕೊಡುವುದಿಲ್ಲ. ಸುಮ್ಮನೆ ನಮ್ಮ ಜಮೀನಿನ ವಿಚಾರ ಬಿಟ್ರೆ ನಿನಗೆ ಒಳ್ಳೆಯದು.
ಬುದ್ಧಿ ಹೇಳಿದರೆ ತಿಳಿದುಕೊಳ್ಳೋರನ್ನ ಈ ದುಷ್ಟರು. ಎದೆಗೆ ಒದ್ದು ಬುದ್ಧಿ ಕಲಿಸಿದಾಗಲೇ ತಿಳಿಯುತ್ತದೆ ಈ ದುಷ್ಟರಿಗೆ.
ಹೇಳು. ನನಗೆ ದುಷ್ಟನೆಂದು ಸೊಕ್ಕಿನಿಂದ ಮಾತನಾಡುವ ಆ ಬದ್ಮಾಸ್ ನನ್ನ ರಾಜಕೀಯ ರಣರಂಗದಲ್ಲಿ ನರಕ ಅನುಭವಿಸುವ ಮಗನೇ.
ಹೇ ಉಗ್ರಯ್ಯ, ಅಧಿಕಾರದಿಂದ ಅಹಂಕಾರದಿಂದ ಹೋರಾಡುತ್ತಾರೆಂದರೆ ಕತ್ತರಿಸಿ ಹೋಗುವುದು ನಿನ್ನ ರುಂಡ. ಅದು ಈ ಗಂಡಿನ ಪುಂಡ ಗುರುವಿನ ಕೈಯಲ್ಲಿ.
ಏ ಗುರು, ಹುಲಿ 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 ಎಂದು ಯಾಕೆ ಉರುಳಾಡ್ತಿಲೇ ತಮ್ಮ? ಒಪ್ಪಿಲ್ಲದ ಉರುಳಾಡಿ ಸಿಂಧೂರ್ ಲಕ್ಷ್ಮಣ, ಸಂಗೊಳ್ಳಿ ರಾಯಣ್ಣ ಅಂತವ್ರ ನಿನಗೆ ಶರಣಾಗ್ಯಾರ. ನೀನೇ ಯಾವ ಹಾಕ್ತಲಿ ಕುಸಬ? ಆ ಹೇಳ ಕೇಳಿದ್ರೆ ಸುಮ್ಮನೆ ಒಳ್ಳೇದಾಗತ್ತೆ ನಿನಗ ಮಂಗ.
ಹೇ ಶ್ರೀಪತಿ, ನಿಮ್ಮಂತ ತಲೆ ಹಿಡ್ಕರಿಂದಲೇ ಪ್ರಾಣ ಕಳೆದುಕೊಂಡಿದ್ದಾರೆ ಆ ವೀರಯೋಧರು. ತಾಯಿ ಜೊತೆ ಸರಸಾಡಲು ಹೇಸದ ನಿಮ್ಮಂತ ಕದಿಮರ ಕೊರಳಿಗೆ ಮೆಟ್ಟಿನ ಸರವನ್ನು ಹಾಕಿ ಕತ್ತ ಮೇಲೆ ಕೂಡಿಸಿ ಮೆರವಣಿಗೆ ಮಾಡಿದಲ್ಲಿ ಬುದ್ಧಿ ಬರ್ತದೆ ನಿಮ್ಮಂತ ತಾಯಿ ಗಂಡರಿಗೆ.
ಹೇಳು. ಒಂದು ಮಾತು ಮಾತನಾಡಿದರೆ ಈ ಎಂಟನೇ ಬಂಟನ ಬಂದೂಕಿನಿಂದ ಒಂದು ಗುಂಡು ಆಚೆ ಬಂದರೆ ನಿನ್ನ ತಲೆ ಬುರುಡೆ ಎರಡಾಗುವುದು. ಸುಮ್ಮನೆ ಇಲ್ಲಿಂದ ಕಣ್ಮರೆಯಾಗು.
ಹೇ ಉಗ್ರಯ್ಯ, ನಿನ್ನನ್ನು ಹಾಗೆ ಬಿಟ್ಟರೆ ಅಮಾಯಕರ ಮೇಲೆ ಅಟ್ಟಹಾಸ ಮಾಡುವೆ ಮಗನೇ. ಅನುಭವಿಸುವ ಸಿಂಹಗರ್ಜನೆಯೇ.
ನಿಲ್ಲು ಗುರು, ಆತುರ ಪಡಬೇಡ. ಇದೊಂದು ಸಾರಿ ಬಿಟ್ಟು ಬಿಡು, ಬದುಕಿಕೊಳ್ಳಲಿ. ಇನ್ನೊಂದು ಸಾರಿ ನಮ್ಮ ತಂಟೆಗೆ ಬಂದ್ರಿ ಆವಾಗ ನೋಡಿಕೊಳ್ಳೋಣ. ನಡೆ ಗುರು, ಹೋಗೋಣ.
ನಮ್ಮಣ್ಣನಿಂದ ಬದುಕಿಕೊಂಡರೆ ಮಕ್ಕಳೇ, ಇಲ್ಲ ಅಂದರೆ ನಿನ್ನ ಮರಣಕ್ಕೆ ಮಂಗಲ ಹಾಡುತ್ತಿದ್ದೆ.
ಏನು ಮಾಡಬೇಕೆಂದು ರಾಮಾಯಣ ಹೇಳಿಕೊಡುತ್ತದೆ, ಏನು ಮಾಡಬಾರದೆಂದು ಮಹಾಭಾರತ ಹೇಳಿಕೊಡುತ್ತದೆ, ಹೇಗೆ ಬದುಕಬೇಕೆಂದು ಭಗವದ್ಗೀತೆ ಹೇಳಿಕೊಡುತ್ತದೆ. ಇದನ್ನೆಲ್ಲ ನೀನು ತಿಳಿದುಕೊಂಡು ನಡೆದರೆ ನಿನ್ನ ಜೀವನ, ಇಲ್ಲವಾದರೆ ಮರಣ ಖಚಿತ. ಅದು ಈ ಕ್ರಾಂತಿ ಹುಲಿಯ ಕೋಟ್ಲೆಯಿಂದ. ಬರುತ್ತೇನೆ ಮಗನೇ, ಬಾ, ನಾವು ಹೋಗೋಣ.
ಎಷ್ಟು ಸೋಕ್ರಿ ಈ ಮಿಲ್ಟ್ರಿ ಮಕ್ಕಳಿಗೆ ಬಾಯಿ ಬಂದಾಗ ಮಾತಾಡಿ ಹೋಗ್ತಾರೆ ಮಿಲ್ಟ್ರಿ ಮಕ್ಕಳು. ನಮ್ಮ ಅಜ್ಜನ ಕೊಡಲ್ಲ ಅಂದ್ರೆ ನಮ್ಗ ಕೊಡುವಾರ ಮಂಗ್ಯನ ಮಕ್ಕಳು. ನಡಿ ಸಾವ್ಕಾರ, ಹೋಗೋಣ್ರಿ ನಾವು ಮನೆಗೆ.